ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಭಾರತದಲ್ಲಿ ದೊಡ್ಡ ನಕ್ಸಲ್ ದಾಳಿಯಾಗಿದೆ. ನಕ್ಸಲಿಸಂ ಮುಕ್ತ ಮಾಡೋಕೆ ಭಾರತವನ್ನ ದೊಡ್ಡ ಪ್ರಮಾಣದ ಪ್ರಯತ್ನ, ಎನ್ಕೌಂಟರ್ಗಳು ನಡೀತಾ ಇರೋ ಹೊತ್ತಲ್ಲೇ Chhattisgarh ದಲ್ಲಿ ನಕ್ಸಲರು ದೊಡ್ಡ ದಾಳಿ ಮಾಡಿದ್ದಾರೆ. ಸ್ಫೋಟಕಗಳನ್ನು ಬಳಸಿ ಭದ್ರತಾ ಪಡೆಗಳ ವಾಹನದ ಮೇಲೆ ದಾಳಿ ಮಾಡಿದ್ದಾರೆ. ರೋಡ್ ಇಷ್ಟು ದೊಡ್ಡ ಬಾವಿನೇ ಆಗಿ ಹೋಗಿದೆ, ಆ ಥರದ ಸ್ಫೋಟ ಮಾಡಿದ್ದಾರೆ. ವಾಹನದ ಚಾಲಕ ಸೇರಿ ಒಂಬತ್ತು ಮಂದಿ ಭದ್ರತಾ ಸಿಬ್ಬಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇವರು ಡಿಸ್ಟ್ರಿಕ್ಟ್ ರಿಸರ್ವ್ ಪೊಲೀಸ್, ಜಿಲ್ಲಾ ಮೀಸಲು ಪೊಲೀಸ್ ಪಡೆಯವರಾಗಿದ್ದರು. Chhattisgarh ಸರ್ಕಾರದ ಪೊಲೀಸ್ ಸಿಬ್ಬಂದಿಯಾಗಿದ್ದರು. Chhattisgarh ದ ಬಿಜಾಪುರ ಜಿಲ್ಲೆಯಲ್ಲಿ ಈ ಘಟನೆಯಾಗಿದೆ. ಈ ಭದ್ರತಾ ಸಿಬ್ಬಂದಿ ಕಾರ್ಯಾಚರಣೆ ಮುಗಿಸಿ ಬೇಸ್ ಕ್ಯಾಂಪ್ಗೆ ವಾಹನದಲ್ಲಿ ಹಿಂದಿರುಗುವ ವೇಳೆ ನಕ್ಸಲರು ಅಂಬೇಲಿ ಹಳ್ಳಿ ಬಳಿ ಸ್ಫೋಟಕಗಳನ್ನು ಸುರಿದಿದ್ದಾರೆ. ಹೀಗಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇನ್ನಷ್ಟೇ ಹೊರಬರಬೇಕು. ಘಟನಾ ಸ್ಥಳಕ್ಕೆ NIA ತಂಡ ಭೇಟಿ ನೀಡಿ ಪರಿಶೀಲಿಸುತ್ತೆ ಅಂತ ಗೊತ್ತಾಗಿದೆ. ಕೆಲ ದಿನಗಳ ಹಿಂದಷ್ಟೇ Chhattisgarh ದ ಬಸ್ತರ್ನಲ್ಲಿ ಭದ್ರತಾ ಪಡೆಗಳ ಎನ್ಕೌಂಟರ್ಗೆ ಐವರು ನಕ್ಸಲರನ್ನ ಹೊಡೆದು ಹಾಕಲಾಗಿತ್ತು. ಬ್ಯಾಕ್ ಟು ಬ್ಯಾಕ್ ಕಳೆದ ಒಂದು ಎರಡು ಮೂರು ತಿಂಗಳಲ್ಲಂತೂ ಸುಮಾರು ಎನ್ಕೌಂಟರ್ಸ್ ಆಗಿ ಹತ್ತಾರು ನಕ್ಸಲರನ್ನ ಹೊಡೆದು ಹಾಕಲಾಗಿತ್ತು. ಅದರ ಬೆನ್ನಲ್ಲೇ ಈ ದಾಳಿಯಾಗಿದೆ. ಗಮನಿಸಬೇಕಾದ ಅಂಶ ಅಂದ್ರೆ, ಕಳೆದ ಎರಡು ವರ್ಷಗಳಲ್ಲಿ ಭದ್ರತಾ ಸಿಬ್ಬಂದಿ ಮೇಲೆ ನಕ್ಸಲರು ನಡೆಸಿದ ಅತ್ಯಂತ ದೊಡ್ಡ ದಾಳಿ ಇದು. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇದೇ Chhattisgarh ದ ದಾಂತೆವಾಡ ಜಿಲ್ಲೆಯಲ್ಲಿ ನಕ್ಸಲರು ಇದೇ ರೀತಿ ಭದ್ರತಾ ಪಡೆಗಳ ವಾಹನದ ಮೇಲೆ ದಾಳಿ ಮಾಡಿದ್ರು. ಆಗ ಬರೋಬ್ಬರಿ ಹತ್ತು ಮಂದಿ ಭದ್ರತಾ ಸಿಬ್ಬಂದಿ ಹುತಾತ್ಮರಾಗಿದ್ರು. ಓರ್ವ ನಾಗರಿಕ ಕೂಡ ಮೃತಪಟ್ಟಿದ್ರು. ಈಗ ದಾಂತೆವಾಡದ ಪಕ್ಕದ ಜಿಲ್ಲೆ ಬಿಜಾಪುರ್ನಲ್ಲಿ ಈ ನಕ್ಸಲ್ ದಾಳಿಯಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಭಾರತ ನಕ್ಸಲಿಸಂನಿಂದ ಮುಕ್ತವಾಗುತ್ತೆ ಅಂತ ಗೃಹ ಮಂತ್ರಿ ಅಮಿತ್ ಶಾ ಅನೌನ್ಸ್ ಮಾಡಿದ್ರು, ಘೋಷಣೆ ಮಾಡಿದ್ರು, ಶಪಥ ಮಾಡಿದ್ರು. ಈಗ ಮತ್ತೆ ಈ ಘಟನೆ ಬೆನ್ನಲ್ಲೇ ತಮ್ಮ ಹೇಳಿಕೆಯನ್ನ ಪುನರುಚ್ಚಾರ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ನಕ್ಸಲರನ್ನ ಫಿನಿಶ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯೋಧರ ಬಲಿದಾನ ವ್ಯರ್ಥವಾಗೋಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಹಿಂದೆ Shah Bihar, Jharkhand, U P, M P, Telangana, Maharashtra, Andhra Pradesh ಮತ್ತು ಒಡಿಶಾದಲ್ಲಿ ನಕ್ಸಲರ ಪ್ರಭಾವವನ್ನು ಫುಲ್ ನಿರ್ಮೂಲನೆ ಮಾಡಿದ್ದೀವಿ. Chhattisgarh ದ ಎರಡು ಜಿಲ್ಲೆಗಳಲ್ಲಿ ನಕ್ಸಲರು ಇನ್ನೂ ಉಳ್ಕೊಂಡಿದ್ದಾರೆ. ಕಳೆದೊಂದು ವರ್ಷದಲ್ಲಿ ಒಂಬೈನೂರಕ್ಕೂ ಅಧಿಕ ನಕ್ಸಲರನ್ನ ಅರೆಸ್ಟ್ ಮಾಡಲಾಗಿದೆ. ಆರುನೂರಕ್ಕೂ ಅಧಿಕ ನಕ್ಸಲರು ಅವರೇ ಶರಣಾಗಿದ್ದಾರೆ. ಮುನ್ನೂರಕ್ಕೂ ಅಧಿಕ ನಕ್ಸಲರನ್ನ ಎನ್ಕೌಂಟರ್ ಮಾಡಲಾಗಿದೆ ಅಂತ ಡೀಟೇಲ್ಸ್ ಕೊಟ್ಟಿದ್ರು. ಆದರೆ ನಕ್ಸಲರು ನಾವಿನ್ನೂ ಇದ್ದೀವಿ ಅಂತ ಹೇಳಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ ಈ ದಾಳಿಯ ಮೂಲಕ. ಮತ್ತೊಂದು ಕಡೆ ಈ ಘಟನೆ ಕುರಿತು Chhattisgarh ದ ವಿಧಾನಸಭಾ ಸ್ಪೀಕರ್ ಮತ್ತು ಮಾಜಿ C M doctor Raman Singh react ಮಾಡಿ, ಯಾವಾಗೆಲ್ಲ ನಕ್ಸಲರ ವಿರುದ್ಧ ದೊಡ್ಡ ಕಾರ್ಯಾಚರಣೆ ನಡೆಸಲಾಗುತ್ತೋ ಆವಾಗೆಲ್ಲ ಈ ನಕ್ಸಲರು ಹೇಡಿಗಳಂತೆ ದಾಳಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಇತ್ತ Karnataka ವನ್ನು ಗಮನಿಸೋದಾದರೆ ಎರಡ್ ಸಾವಿರದ ಹತ್ತರ ಟೈಮ್ನಲ್ಲಿ Karnataka ವನ್ನು ನಕ್ಸಲ್ ಪೀಡಿತ ರಾಜ್ಯಗಳ ಲಿಸ್ಟ್ನಿಂದ ಡ್ರಾಪ್ ಮಾಡಲಾಯಿತು. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನಕ್ಸಲರು ಶರಣಾಗ್ತಿದ್ದಾರೆ, ಮಾಜಿ ಆಗ್ತಾ ಇದ್ದಾರೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಬಳಿಕ Karnataka ದಲ್ಲಿ ಪಾಸಿಟಿವ್ ಬೆಳವಣಿಗೆಗಳಾಗ್ತಿದೆ. ಆದರೆ Chhattisgarh ದಲ್ಲಿ ಮಾತ್ರ ಇನ್ನೂ ನಕ್ಸಲ್ ಬೇರುಗಳು ಡೀಪ್ ಆಗಿರೋದು ಇಂಥ ಘಟನೆಗಳ ಮೂಲಕ ಹೊರಬರ್ತಾ ಇದೆ. ಇದು ಕಳವಳಕಾರಿ ವಿಚಾರ. H M P V virus ಭಾರತಕ್ಕೆ ಲಗ್ಗೆ ಇಟ್ಟಿದೆ. ಆಲ್ರೆಡಿ ಬೆಂಗಳೂರಲ್ಲಿ ಎರಡು ಕೇಸ್ಗಳು ಪತ್ತೆಯಾಗಿವೆ ಅಂತ ಸುತ್ತು ಜಗತ್ತಲ್ಲಿ ಮಾಹಿತಿ ಕೊಟ್ಟಿದ್ವಿ. ಈಗ ದೇಶದ ಇತರ ಕಡೆಗಳಲ್ಲೂ ಕೂಡ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದೆ. Gujarat ನಲ್ಲಿ ಎರಡು ತಿಂಗಳ ಮಗುವಲ್ಲಿ ಈ ಸೋಂಕು ಕನ್ಫರ್ಮ್ ಆಗಿದೆ. ಆದರೆ ಮಗುವಿನ ಸ್ಥಿತಿ ಸ್ಥಿರವಾಗಿದೆ, ಭಯಪಡೋ ಅಗತ್ಯ ಇಲ್ಲ ಅಂತ ವರದಿಯಾಗಿದೆ. ಅತ್ತ ಪುದುಚೇರಿಯಲ್ಲೂ ಕೂಡ ಒಂದು ಕೇಸ್ ಪತ್ತೆಯಾಗಿದೆ. ಇನ್ನು ಕಳೆದ ನವೆಂಬರ್ನಲ್ಲಿ ಕಲ್ಕತ್ತಾದ ಆರು ತಿಂಗಳ ಮಗುವಿನಲ್ಲಿ ಎಚ್ ಎಂ ಪಿ ವಿ ಕಾಣಿಸಿಕೊಂಡಿತ್ತು. ಚಿಕಿತ್ಸೆ ಕೊಡಲಾಗಿತ್ತು, ಮಗು ಸೋಂಕಿನಿಂದ ಪಾರಾಗಿದೆ. ಇನ್ನು ಬೆಂಗಳೂರಲ್ಲಿ H M P V virus ಪ್ರಕರಣಗಳು ಪತ್ತೆಯಾದ ಬೆನ್ನಲ್ಲೇ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ದಿಢೀರ್ ಸುದ್ದಿಗೋಷ್ಠಿ ಕರೆದು ಮಾತನಾಡಿದ್ದಾರೆ. ಈ ವೈರಸ್ ಬಗ್ಗೆ ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ, ಇದೇನು ಹೊಸದಲ್ಲ, ಆದರೆ ಮುಂಜಾಗ್ರತೆ ಇರಲಿ ಅಂತ ಹೇಳಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಸಾಕಷ್ಟು ವೈದ್ಯಕೀಯ ಸೌಲಭ್ಯ ಮತ್ತು ಚಿಕಿತ್ಸೆ ಇದೆ. ಸದ್ಯಕ್ಕೆ ಬೆಂಗಳೂರಲ್ಲಿ ಪತ್ತೆಯಾಗಿರೋ H M P V virus ಹಾಗೂ ಚೀನಾದಲ್ಲಿ ಔಟ್ಬ್ರೇಕ್ ಸೃಷ್ಟಿ ಮಾಡಿರೋ ಎಚ್ ಎಂ ಪಿ ವಿ ಎರಡು ಒಂದೇ ತಳಿನ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಿದ್ದಾರೆ. ಏನು ಎಚ್ ಎಂ ಪಿ ವಿ ವೈರಸ್ಗೆ ಎಚ್ಚೆತ್ತುಕೊಂಡಿರೋ ಸರ್ಕಾರ ಕೆಲ ಗೈಡ್ಲೈನ್ಸ್ ಜಾರಿ ಮಾಡಿದೆ. ಎಸ್, Karnataka ಸರ್ಕಾರ ಗೈಡ್ಲೈನ್ಸ್ ಜಾರಿ ಮಾಡಿದೆ. ಉಸಿರಾಟಕ್ಕೆ ಸಂಬಂಧಪಟ್ಟ ಸೋಂಕು ಹರಡದಂತೆ ಮುಂಜಾಗ್ರತಾ ಕ್ರಮ ತಗೊಳ್ಳಿ, ಸ್ವಚ್ಛತೆ ಕಾಪಾಡಿ, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳಿ, ಉಸಿರಾಟ ಸಮಸ್ಯೆ ಪದೇ ಪದೇ ಕಂಡು ಬಂದರೆ ಚಿಕಿತ್ಸೆ ಪಡೀರಿ ಅಂತ ಸಲಹೆ ಕೊಟ್ಟಿದೆ. ಅತ್ತ ಮಹಾರಾಷ್ಟ್ರ ಸರ್ಕಾರ ಕೂಡ ತಮ್ಮ ರಾಜ್ಯದ ಜನರಿಗೆ ಇದೇ ರೀತಿಯ ಗೈಡ್ಲೈನ್ಸ್ ಹೊರಡಿಸಿದೆ. ಆಸ್ಪತ್ರೆಗಳು ಮುಂಜಾಗ್ರತಾ ಕ್ರಮ ತಗೊಳ್ಳುವಂತೆ ಸೂಚಿಸಿದೆ. ಎಲ್ಲಾದರೂ ಕೇಸ್ಗಳು ಹೆಚ್ಚಾದರೆ ಅದನ್ನು ಫೇಸ್ ಮಾಡೋಕೆ ರೆಡಿಯಾಗಿರಿ ಅಂತ ಆಸ್ಪತ್ರೆಗಳಿಗೆ ನಿರ್ದೇಶಿಸಿದೆ. ಮತ್ತೊಂದು ಕಡೆ ಈ ವೈರಸ್ ಪ್ರಕರಣಗಳು ಪತ್ತೆಯಾಗ್ತಿರೋ ಬಗ್ಗೆ ಕೇಂದ್ರ ಆರೋಗ್ಯ ಮಂತ್ರಿ ಜೆ ಪಿ ನಡ್ಡಾ ಕೂಡ ಮಾತನಾಡಿದ್ದಾರೆ. ಇದು ವೈರಸ್ ಹೊಸ್ತಲ್ಲ, ಇದ್ರ ಬಗ್ಗೆ ಯಾರೂ ಭಯ ಪಡೋ ಅಗತ್ಯ ಇಲ್ಲ ಅಂತ ಅವರು ಕೂಡ ಹೇಳಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಪಾಕ್ Afghanistan ದ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಕನಿಷ್ಠ ಐವತ್ತೊಂದು ಜನರನ್ನ ಹತ್ಯೆ ಮಾಡಿತ್ತಲ್ಲ, ಆ ಘಟನೆ ಈಗ ಭಾರತ ಎಸ್ ಭಾರತ ಖಂಡನೆ ವ್ಯಕ್ತಪಡಿಸಿದೆ. ಪಾಕ್ನ ಹಳೆಯ ಅಭ್ಯಾಸ ಇದು, ತನ್ನ ವೈಫಲ್ಯದಿಂದ ನೆರೆಹೊರೆಯವರ ಮೇಲೆ ಬೊಟ್ಟು ಮಾಡೋದು ಸರಿಯಲ್ಲ ಅಂತ Afghanistan ದ ಪರವಾಗಿ, ತಾಲಿಬಾನ್ Afghanistan ದ ಪರವಾಗಿ ಭಾರತ ಈಗ ಹೇಳಿಕೆಯನ್ನು ಕೊಟ್ಟು ಪಾಕ್ಗೆ ಮಂಗಳಾರತಿ ಮಾಡಿದೆ. ಅಂದರೆ ಪಾಕ್ಗೆ ಉಗ್ರರನ್ನ ಸಾಕ್ತಿರೋದು ನೀವು, ನಿಮ್ಮದೇ ತಪ್ಪಿದೆ, ಸುಮ್ಮನೆ ಅಫ್ಘಾನ್ ತಾಲಿಬಾನಿಗಳ ಮೇಲೆ ಯಾಕ್ರಿ ಕೋಪ ಮಾಡ್ತೀರಾ ಅನ್ನೋ ರೀತಿಯಲ್ಲಿ Bharat first time Afghanistan Taliban ಕೈಗೆ ಹೋದ್ಮೇಲೆ ಅವ್ರ ಪರವಾಗಿ ನಿಂತ್ಕೊಂಡು ಹೇಳಿಕೆಯನ್ನು ಕೊಟ್ಟಿದೆ. ಅಲ್ಲದೆ ಪಾಕ್ ಮಾಡಿದ ಏರ್ ಸ್ಟ್ರೈಕ್ನಲ್ಲಿ ಮಕ್ಕಳು, ಮಹಿಳೆಯರು ಸೇರಿ ಅಮಾಯಕರೆಲ್ಲ ಪ್ರಾಣ ಕಳ್ಕೊಂಡಿದ್ದಾರೆ. ಅಮಾಯಕರ ಮೇಲಿನ ಯಾವುದೇ ದಾಳಿಗೂ ನಾವು ನಿಸ್ಸಂದೇಹವಾಗಿ ಖಂಡಿಸ್ತೀವಿ ಅಂತ ಭಾರತ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದೆ. ಜೊತೆಗೆ ಅಫ್ಘಾನ್ ತಾಲಿಬಾನಿ ವಕ್ತಾರರ ಪ್ರತಿಕ್ರಿಯೆಯನ್ನು ನಾವು ಗಮನಿಸಿದ್ದೀವಿ ಅಂತ ಕೂಡ ಭಾರತ ಹೇಳಿದೆ. ಅಂದಹಾಗೆ ಕಳೆದ ಡಿಸೆಂಬರ್ನಲ್ಲಿ ಪಾಕ್ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ನಲವತ್ತಾರು ಅಫ್ಘಾನಿಗಳು ಪ್ರಾಣ ಕಳ್ಕೊಂಡಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ Afghanistan ದ ತಾಲಿಬಾನಿ ಸರ್ಕಾರ ಪಾಕ್ನಲ್ಲಿ ದಾಳಿ ಮಾಡೋಕೆ ಟಿ ಟಿ ಪಿ ಅಂದರೆ ಪಾಕ್ ತಾಲಿಬಾನ್ ಘಟಕಕ್ಕೆ ಕುಮ್ಮಕ್ಕು ಕೊಡ್ತಾರೆ ಅನ್ನೋದು ಪಾಕ್ನ ವಾದ. ಆದರೆ ಅಫ್ಘಾನ್ ತಾಲಿಬಾನಿಗಳು ಮಾತ್ರ ನಾವು ಆ ಥರ ಮಾಡಲ್ಲಪ್ಪ ಅಂತ ಹೇಳ್ತಾ ಬಂದಿದ್ದಾರೆ. ಸೊ ಆ ವಿಚಾರವಾಗಿ ಪಾಕ್ ಅಫ್ಘಾನ್ ಮೇಲೆ ದಾಳಿ ಮಾಡಿತ್ತು. ಆದರೆ ಭಾರತ ಇದೇ ಫಸ್ಟ್ ಟೈಮ್ ಇವರಿಬ್ಬರ ಗುದ್ದಾಟದ ಬಗ್ಗೆ ಈ ರೀತಿ ಮಾತನಾಡಿದೆ. ನಿಮ್ಗೆ ಗೊತ್ತಿರಲಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಾಲಿಬಾನಿಗಳು Afghanistan ದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಭಾರತ ಅವರ ಸರ್ಕಾರವನ್ನು ಅಧಿಕೃತ ಸರ್ಕಾರ ಅಂತ ಅಫಿಷಿಯಲ್ ಆಗಿ ಗುರುತಿಸಿಲ್ಲ. ಆದರೆ ಅವರೊಂದಿಗೆ ಕ್ಲೋಸ್ ಆಗಿ ಒಂದಷ್ಟು ಸಂಬಂಧ ಸುಧಾರಿಸುವ ಪ್ರಯತ್ನವನ್ನು ಭಾರತ ನಡೆಸ್ತಿರೋದು ಕಾಣಿಸ್ತಾ ಇದೆ. ಭಾರತದ ಕೆಲ ಹಿರಿಯ ಅಧಿಕಾರಿಗಳು ತಾಲಿಬಾನಿ ಸರ್ಕಾರದೊಂದಿಗೆ ಮಾತುಕತೆ ಕೂಡ ನಡೆಸಿ ಬಂದಿದ್ದಾರೆ. ಜೊತೆಗೆ ಅಫ್ಘಾನ್ ಜನರಿಗೆ ಔಷಧಿ, ಮಾತ್ರೆ ಸೇರಿ ಕೆಲ ಮಾನವೀಯ ನೆರವನ್ನು ಕೂಡ ಭಾರತ ಕೊಡ್ತಾ ಬಂದಿದೆ. ಅದರ ಮಧ್ಯೆನೇ ಪಾಕ್ ದಾಳಿಗೆ ಭಾರತ ಈ ರೀತಿ ರಿಯಾಕ್ಟ್ ಮಾಡಿರೋದು ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. Manipur ದ ಕುಕಿ ಜನಾಂಗಕ್ಕೆ ಸೇರಿದ ಕಮಿಟಿ ಆನ್ ಟ್ರೈಬಲ್ ಯೂನಿಟಿ ಗುಂಪು ಇದೀಗ Manipur ಸರ್ಕಾರದ ಮುಂದೆ ದೊಡ್ಡ ಡಿಮಾಂಡ್ ಇಟ್ಟಿದೆ. ಮುಂದಿನ ನಲವತ್ತೆಂಟು ಗಂಟೆಗಳ ಒಳಗೆ ಕುಕಿ ಸಮುದಾಯದವರು ಹೆಚ್ಚಿರುವ Manipur ಜಿಲ್ಲೆಗಳಲ್ಲಿರುವ ಅರಸೇನಾ ಪಡೆಗಳನ್ನು ವಾಪಸ್ ತಗೊಳ್ಳಿ ಅಂತ ಡೆಡ್ ಲೈನ್ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ನಮ್ಮ ಪ್ರತಿಭಟನೆ ಇನ್ನೂ ಕಠಿಣ ಮಾಡಬೇಕಾಗತ್ತೆ ಅಂತ ಎಚ್ಚರಿಸಿದ್ದಾರೆ. ಅಲ್ಲದೆ Manipur ದ ಕಾಂಗ್ಪೋಕ್ಪಿ ಜಿಲ್ಲೆಯ ಎನ್ ಎಚ್ ಟು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಸರಕುಗಳ ಸರಬರಾಜು, ವಾಹನಗಳ ಓಡಾಟದ ಮೇಲೆ ಈ ಗುಂಪು ವಿಧಿಸಿದ್ದ ನಿರ್ಬಂಧವನ್ನು ಕೂಡ ತೆರವುಗೊಳಿಸಿದೆ. ಅಂದಹಾಗೆ ಕಳೆದ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇದೇ ಕಾಂಗ್ಪೋಕ್ಪಿ ಜಿಲ್ಲೆಯಲ್ಲಿ ಭದ್ರತಾ ಪಡೆಗಳು ಮತ್ತು ಕುಕ್ಕಿ ಸಮುದಾಯದ ಮಹಿಳೆಯರ ನಡುವೆ ಬಂಕರ್ಗಳ ವಿಚಾರವಾಗಿ ಘರ್ಷಣೆ ಉಂಟಾಗಿತ್ತು. ಇದರಲ್ಲಿ ನಲವತ್ತು ಕುಕ್ಕಿ ಮಹಿಳೆಯರು ಗಂಭೀರ ಗಾಯಗೊಂಡಿದ್ದರು. ಕುಕ್ಕಿ ಸಮುದಾಯದ ರಕ್ಷಣೆಗಾಗಿ ನಿರ್ಮಿಸಲಾಗಿದ್ದ ಬಂಕರ್ ರಕ್ಷಣೆ ಮಾಡೋಕೆ ಮಹಿಳೆಯರು ಭದ್ರತಾ ಸಿಬ್ಬಂದಿಯೊಂದಿಗೆ ಜಗಳಕ್ಕಿಳಿದಿದ್ರು ಅಂತ ಸ್ಥಳೀಯರು ಹೇಳಿದ್ದಾರೆ. ಆದರೆ ಅಲ್ಲಿ ಅಕ್ರಮ ಬಂಕರ್ಗಳ ನಿರ್ಮಾಣ ಮಾಡಲಾಗಿತ್ತು, ಅವುಗಳನ್ನು ಕೆಡವಿದ್ವಿ ಅಂತ ಭದ್ರತಾ ಪಡೆಗಳು ಹೇಳಿದ್ದಾರೆ. ಹಾಗಾಗಿ ಈ ಸಿಒಟಿಯು ಗುಂಪು ಕೆಲ ದಿನಗಳ ಹಿಂದಷ್ಟೇ ರೊಚ್ಚಿಗೆದ್ದು ಅರೆಸೇನಾ ಪಡೆಗಳನ್ನು ವಾಪಸ್ ಕರೆಸಿಕೊಳ್ಳುವಂತೆ ಭಾರೀ ಪ್ರತಿಭಟನೆ ಮಾಡಿತ್ತು. ಆಗ ಕಾಂಗ್ಪೋಕ್ಪಿ ಎಸ್ ಪಿ ಮನೋಜ್ ಪ್ರಭಾಕರ್ ಗಾಯಗೊಂಡಿದ್ರು. ಈಗ ಈ ಗುಂಪು ಸರ್ಕಾರಕ್ಕೆ ನಲವತ್ತೆಂಟು ಗಂಟೆಗಳ ಡೆಡ್ಲೈನ್ ಕೊಡ್ತೀವಿ ಅಂತ ಹೇಳಿ ಧಮಕಿ ಹಾಕಿದೆ. ಇತ್ತೀಚೆಗಷ್ಟೇ Chhattisgarh ದ ಬಿಜಾಪುರ ಜಿಲ್ಲೆಯಲ್ಲಿ ಕಾಣೆಯಾಗಿದ್ದ ಪತ್ರಕರ್ತ ಮುಖೇಶ್ ಚಂದ್ರಕರ್ ಅನ್ನೋರು ಮೃತಪಟ್ಟು ಪತ್ತೆಯಾಗಿದ್ರು. ಇದೀಗ ಇವರ ಹತ್ಯೆಗೆ ಸಂಚು ರೂಪಿಸಿದ್ದ ಆರೋಪಿ ಸುರೇಶ್ ಚಂದ್ರಕರ್ ಅನ್ನೋನನ್ನ ಕಸಿನ್ ಅಂತ ಹೇಳ್ತಿದ್ದಾರೆ ಅವ್ರದ್ದು ಹೈದರಾಬಾದ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಈ ಬಂಧಿತ ಸುರೇಶ್ ಅನ್ನೋರು ಜರ್ನಲಿಸ್ಟ್ ಮುಖೇಶ್ರ ದೂರದ ಸಂಬಂಧಿ. ಮುಖೇಶ್ ಕೊಲೆಯಾಗಿರೋ ಮಾಹಿತಿ ಬೆಳಕಿಗೆ ಬಂದಾಗಿನಿಂದ ಈ ಮನುಷ್ಯ ತಲೆಮರೆಸಿಕೊಂಡು ಹೈದರಾಬಾದ್ನಲ್ಲಿರೋ ತನ್ನ ಡ್ರೈವರ್ ಮನೆಯಲ್ಲಿ ಕದ್ದು ಕೂತಿದ್ದ. ಈತನ ಬೆನ್ನತ್ತಿದ್ದ ಪೊಲೀಸರು ಬರೋಬ್ಬರಿ ಇನ್ನೂರು ಸಿಸಿಟಿವಿ ಫುಟೇಜಸ್ ಮತ್ತು ಮುನ್ನೂರು ಮೊಬೈಲ್ ನಂಬರ್ಗಳನ್ನು ಟ್ರೇಸ್ ಮಾಡಿ ಕಡೆಗೂ ಪತ್ತೆ ಹಚ್ಚಿದ್ದಾರೆ. ಈತನೇ ಕೊಲೆಯ ಮಾಸ್ಟರ್ ಮೈಂಡ್ ಅಂತ ಶಂಕಿಸಿರೋ ಪೊಲೀಸರು ಸದ್ಯ ಈತನ ವಿಚಾರಣೆ ನಡೆಸ್ತಾ ಇದ್ದಾರೆ. ಅಲ್ಲದೆ ಈತನಿಗೆ ಸಂಬಂಧಪಟ್ಟ ನಾಲ್ಕು ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಲಾಗಿದೆ. ಆತ ಆರೋಪಿ ಸುರೇಶ್ ಪತ್ನಿಯನ್ನ Chhattisgarh ದಲ್ಲಿ ಪೊಲೀಸರು ಕಸ್ಟಡಿಗೆ ತಗೊಂಡು ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಅಂದಹಾಗೆ ಜರ್ನಲಿಸ್ಟ್ ಮುಖೇಶ್ ಚಂದ್ರಕರ್ ಜನವರಿ ಒಂದನೇ ತಾರೀಕಿನಿಂದಲೇ ಕಾಣೆಯಾಗಿದ್ರು. ಆಮೇಲೆ ಕೆಲ ದಿನಗಳ ನಂತರ Chhattisgarh ದ ಬಸ್ತರ್ನಲ್ಲಿರೋ ಲೋಕಲ್ ಕಾಂಟ್ರಾಕ್ಟರ್ ಜಮೀನಿನ ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಇವರ ದೇಹ ಪತ್ತೆಯಾಗಿತ್ತು. ಮರಣೋತ್ತರ ಪರೀಕ್ಷೆ ರಿಪೋರ್ಟ್ನಲ್ಲಿ ಮುಖೇಶ್ ಚಂದ್ರಕರ್ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಲಾಗಿತ್ತು ಅಂತ ಗೊತ್ತಾಗಿತ್ತು. ಈ ಕೇಸ್ ಸಂಬಂಧ ಮುಖೇಶ್ರ ಇನ್ನಿಬ್ಬರು ಸಂಬಂಧಿಕರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಅಂದಹಾಗೆ ಈ ಮುಖೇಶ್ ಒಬ್ಬ ಫ್ರೀಲ್ಯಾನ್ಸ್ ಜರ್ನಲಿಸ್ಟ್ ಆಗಿದ್ರು. ಇವರು ಬಸ್ತರ್ ಜಂಕ್ಷನ್ ಹೆಸರಿನ ಒಂದು ಫೇಮಸ್ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇದ್ರು. ಇತ್ತೀಚೆಗೆ ರೋಡ್ ಪ್ರಾಜೆಕ್ಟ್ ಒಂದರ ಭ್ರಷ್ಟಾಚಾರದ ಕುರಿತು ಕೂಡ ರಿಪೋರ್ಟ್ ಮಾಡಿದ್ರು. ಅದರ ಬೆನ್ನಲ್ಲೇ ಈ ಘಟನೆಯಾಗಿದೆ.
ಅಂದಹಾಗೆ ಕಮಿಟಿ ಟು ಪ್ರೊಟೆಕ್ಟ್ ಜರ್ನಲಿಸ್ಟ್ ಪ್ರಕಾರ ಈ ರೀತಿ ಮೀಡಿಯಾಗಳಲ್ಲಿ ಕೆಲಸ ಮಾಡೋರನ್ನ ಹತ್ಯೆ ಮಾಡೋದು ಭಾರತ ಮತ್ತು ಮೆಕ್ಸಿಕೋದಲ್ಲಿ ಅತಿ ಹೆಚ್ಚು. ಕಳೆದ ಎರಡ್ ಸಾವಿರದ ಹದಿನೈದರಿಂದ ಇದುವರೆಗೆ ಭಾರತದಲ್ಲಿಟ್ಟು ಮೂವತ್ತೊಂದು ಪತ್ರಕರ್ತರು ಕೊಲೆಯಾಗಿದ್ದಾರೆ. ಭ್ರಷ್ಟಾಚಾರ ಹಗರಣಗಳನ್ನು ಜನರ ಮುಂದಿಡೋದ್ರಿಂದ, ಪವರ್ಫುಲ್ ರಾಜಕಾರಣಿಗಳನ್ನು ಪ್ರಶ್ನೆ ಮಾಡೋದ್ರಿಂದ, ಅಕ್ರಮ ಗಣಿಗಾರಿಕೆ, ಕ್ರೈಮ್ಗಳು, ಮಾದಕ ವಸ್ತುಗಳ ಕಳ್ಳ ಸಾಗಾಟ ಬಗ್ಗೆ ರಿಪೋರ್ಟ್ ಮಾಡೋದ್ರಿಂದ ಪತ್ರಕರ್ತರ ಹತ್ಯೆಗಳಾಗ್ತಾ ಇದೆ. ಹಾಗಾಗಿ ಪತ್ರಕರ್ತರ ಪಾಲಿಗೆ ಭಾರತ ಅತ್ಯಂತ ಡೇಂಜರಸ್ ಕಂಟ್ರಿಗಳಲ್ಲಿ ಒಂದು ಅಂತ ಗುರುತಿಸ್ಕೊಳ್ತಾ ಇದೆ. ಏನೋ K S R T C ನೌಕರರಿಗೆ ರಾಜ್ಯ ಸಾರಿಗೆ ಇಲಾಖೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. K S R T C ಆರೋಗ್ಯ ಹೆಸರಿನ ಆರೋಗ್ಯ ಯೋಜನೆಗೆ, ಹೆಲ್ತ್ ಸ್ಕೀಮ್ಗೆ ಸಿಎಂ Siddaramaiah ಚಾಲನೆ ಕೊಟ್ಟಿದ್ದಾರೆ. ಈ ಯೋಜನೆ ಅಡಿ ನೌಕರನ ಕುಟುಂಬದಲ್ಲಿ ತಂದೆ ತಾಯಿ, ಹೆಂಡತಿ, ಮಕ್ಕಳು ಎಲ್ರಿಗೂ ಚಿಕಿತ್ಸೆ ಸಿಗುತ್ತೆ. ನೌಕರರು ಪ್ರತಿ ತಿಂಗಳು ಆರುನೂರ ಐವತ್ತು ರೂಪಾಯಿ ಕಟ್ಟಬೇಕು. ಅಂದ ಹಾಗೆ ಈ ಯೋಜನೆ ಅಡಿ ರಾಜ್ಯದ ಯಾವುದೇ ಜಿಲ್ಲೆಯ ನೋಂದಾಯಿತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೋಬಹುದು. Raichur ಇನ ರಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ ಸರಸ್ವತಿ ಅನ್ನೋರು ಮೃತಪಟ್ಟಿದ್ದಾರೆ. ಈ ಮೂಲಕ ಜಿಲ್ಲೆಯಲ್ಲಿ ಮೂರು ತಿಂಗಳಲ್ಲಿ ಮೃತಪಟ್ಟ ಬಾಣಂತಿಯರ ಸಂಖ್ಯೆ ಹನ್ನೆರಡಕ್ಕೆ ಏರಿಕೆಯಾಗಿದೆ. ಇದರಲ್ಲಿ ಈ ರಿಮ್ಸ್ ಆಸ್ಪತ್ರೆಯಲ್ಲಿ ಐವರು ಮೃತಪಟ್ಟಿದ್ದಾರೆ. ಸರಸ್ವತಿ ಹೆರಿಗೆ ಬಳಿಕ ಅಧಿಕ ರಕ್ತದೊತ್ತಡ, ಇನ್ಫೆಕ್ಷನ್ ಮತ್ತು ಹೃದಯ ಸಂಬಂಧಿ ಸಮಸ್ಯೆಯಿಂದ ಮೃತಪಟ್ಟಿದ್ದಾರೆ ಅಂತ ಆಸ್ಪತ್ರೆ ಮೂಲಗಳಿಂದ ಮಾಹಿತಿ. ಇನ್ನು ಇವರ ಮಗುವಿಗೆ ವೆಂಟಿಲೇಟರ್ನಲ್ಲಿಟ್ಟು ಚಿಕಿತ್ಸೆ ಕೊಡಲಾಗ್ತಿದೆ. ಅಂದಹಾಗೆ ಬಳ್ಳಾರಿ, Raichur ಸೇರಿ ಕೆಲ ಜಿಲ್ಲಾಸ್ಪತ್ರೆಗಳಲ್ಲಿ ಐವಿ ದ್ರಾವಣದಿಂದ ಬಾಣಂತಿಯರು ಮೃತಪಟ್ಟ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅದರ ಬೆನ್ನಲ್ಲೇ ಈಗ ಮತ್ತೆ ಈ ಘಟನೆಯಾಗಿರೋದು ಆತಂಕ ಕಾರಣ ಆಗ್ತಾ ಇದೆ. ಪೊಲೀಸ್ ಇಲಾಖೆಗೆ ನಕಲಿ ದಾಖಲೆಗಳನ್ನು ಕೊಟ್ಟಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಯಾಡ್ರಹಳ್ಳಿ ಠಾಣೆಯ PSI ಕಾಶಿಲಿಂಗೇಗೌಡರನ್ನ ಅಮಾನತು ಮಾಡಲಾಗಿದೆ. ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಈ ಆದೇಶ ಹೊರಡಿಸಿದ್ದಾರೆ. ಅಂದಹಾಗೆ ನಕಲಿ ದಾಖಲೆ ನೀಡಿದ ಸಂಬಂಧ ವಿಧಾನಸೌಧ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಇದೇ ಕೇಸ್ನಲ್ಲಿ ಇನ್ಸ್ಪೆಕ್ಟರ್ ಕಾಶಿಲಿಂಗೇಗೌಡ ಜಾಮೀನು ಪಡ್ಕೊಂಡಿದ್ರು. ನಂತರ ಕರ್ತವ್ಯಕ್ಕೂ ಕೂಡ ಹಾಜರಾಗಿದ್ರು. ಆದರೆ ಇದೀಗ PSI ರನ್ನ ಅಮಾನತು ಮಾಡಲಾಗಿದೆ. ನಿಷೇಧಿತ ಸಂಘಟನೆ ಪಿಎಫ್ಐಗೆ ಹಣ ಹಂಚುತ್ತಿದ್ದ ಆರೋಪದ ಮೇಲೆ ಮೊಹಮ್ಮದ್ ಸಜದ್ ಆಲಂ ಅನ್ನೋನನ್ನ NIA ಅರೆಸ್ಟ್ ಮಾಡಿದೆ. ದುಬೈನಿಂದ ಬರ್ತಾ ಇದ್ದ ಹಣವನ್ನ Karnataka ಮತ್ತು ಕೇರಳದಲ್ಲಿನ ತಂಡಗಳ ಮೂಲಕ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದ ಅಂತ ಗೊತ್ತಾಗಿದೆ. ಈತ ಬಿಹಾರದ ಪೂರ್ವ ಚಂಪಾರಣ್ ಜಿಲ್ಲೆಯವನಾಗಿದ್ದು ದುಬೈನಿಂದ ದಿಲ್ಲಿ ಏರ್ಪೋರ್ಟ್ಗೆ ಬರ್ತಿದ್ದ ಹಾಗೆ NIA ಹಿಡಿದು ಹಾಕಿದೆ. ಈತನ ವಿರುದ್ಧ NIA ಸ್ಪೆಷಲ್ ಕೋರ್ಟ್ ಬಂಧನ ವಾರೆಂಟ್ ಹೊರಡಿಸಿತ್ತು. ಅಲ್ಲದೆ ಈತನ ವಿರುದ್ಧ ಲುಕೌಟ್ ನೋಟಿಸ್ ಕೂಡ ಜಾರಿಯಾಗಿತ್ತು. ಏನೋ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳ ಜಾಮೀನು ರದ್ದು ಮಾಡುವಂತೆ ಕೋರಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಶೀಘ್ರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸ್ನ ವಿಚಾರಣೆ ನಡೆಸಲಾಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅಂದಹಾಗೆ ಕಳೆದ ಡಿಸೆಂಬರ್ ಹದಿಮೂರನೇ ತಾರೀಕು Karnataka ಹೈಕೋರ್ಟ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿ ಏಳು ಜನರಿಗೆ ಜಾಮೀನನ್ನು ಕೊಟ್ಟಿತ್ತು. ಏನೋ ವಾರದ ಮೊದಲ ಸೆಷನ್ನಲ್ಲಿ ಭಾರತೀಯ ಷೇರುಪೇಟೆ ಕ್ರ್ಯಾಶ್ ಆಗಿದೆ, ಬೇರಿಶ್ ಆಗಿದೆ. Sensex ಸಾವಿರದ ಇನ್ನೂರ ಐವತ್ತೆಂಟು ಪಾಯಿಂಟ್ಸ್ ಬಿತ್ತು ಎಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ನಾಲ್ಕು ತಲುಪಿತು. Nifty ಮುನ್ನೂರ ಎಂಬತ್ತೆಂಟು ಪಾಯಿಂಟ್ಸ್ ಬಿದ್ದು ಇಪ್ಪತ್ತ್ಮೂರು ಸಾವಿರದ ಆರುನೂರ ಹದಿನಾರು ಪಾಯಿಂಟ್ ಆಯಿತು. ಚೀನಾದಲ್ಲಿ H M P V virus ಹರಡ್ತಿದೆ ಅನ್ನೋ ಗುಲ್ಲು, ಆ ವೈರಸ್ Karnataka ಮತ್ತು Gujarat ನಲ್ಲೂ ಕೂಡ ರಿಪೋರ್ಟ್ ಆಗಿರುವ ಸುದ್ದಿ. ತಕ್ಷಣ ಹೂಡಿಕೆದಾರರು ಬಹಳ ಕಸಿವಿಸಿಗೊಂಡಂಗೆ ಕಾಣಿಸ್ತು. ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಕಂಪನಿಗಳು ಕೂಡ ಭಾರಿ ಸೆಲ್ ಆಫ್ ಅನ್ನು ಅನುಭವಿಸಿದ್ವು. Metal, P S U bank, real estate, oil and gas, financial ಸ್ಟಾಕ್ಗಳು ಕೂಡ ಪೆಟ್ಟು ತಿಂದ್ವು. H D F C bank, Reliance Industries, Kotak Mahindra ಬ್ಯಾಂಕ್ನಂಥ heavy weight ಕಂಪನಿಗಳು ಲಾಸ್ ಮಾಡಿಕೊಂಡ್ವು. ಅತ್ತ ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರ ಟ್ಯಾರಿಫ್ ನೀತಿ ಏನಿರಬಹುದು ಅನ್ನೋ ಆತಂಕ ಮತ್ತು ಜಾಗತಿಕ ಸಂಘರ್ಷಗಳು ಜೊತೆಗೆ ಡಾಲರ್ ಮುಂದೆ ರೂಪಾಯಿ ವ್ಯಾಲ್ಯೂ ಕೂಡ ಕಮ್ಮಿ ಆಗ್ತಿರೋದು ದೊಡ್ಡ ಪ್ರಮಾಣದ ಭಾರತದ ಷೇರುಪೇಟೆ ಕುಸಿತಕ್ಕೆ ಕಾರಣ ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ನಾಲ್ಕು Paise ಡೌನ್ ಆಗಿ ಎಂಬತ್ತೈದು ರೂಪಾಯಿ ಎಂಬತ್ಮೂರು Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ನಲವತ್ಮೂರು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೇಳು ಸಾವಿರದ ನೂರ ಅರವತ್ತೊಂದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಹದಿನಾಲ್ಕು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಸಾವಿರದ ಮೂವತ್ತೊಂದು ರೂಪಾಯಿ ಹೆಚ್ಚಾಗಿ ಎಂಬತ್ತೊಂಬತ್ತು ಸಾವಿರದ ನೂರ ಐವತ್ತೆರಡು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.